ಈ ವರ್ಷ ನಮಗೆ ಸ್ವರ್ಣಗೌರಿ ವ್ರತ ಆಗಸ್ಟ್ 26ನೇ ತಾರೀಕು ಬರ್ತಾ ಇದೆ. ಈ ವರ್ಷ ತದಿಗೆ ತಿಥಿ ಪ್ರಾರಂಭ ಆಗೋದು ಆಗಸ್ಟ್ 25ನೇ ತಾರೀಕು ಮಧ್ಯಾಹ್ನ 2:04ರಿಂದ ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನ 3:24ವರೆಗೆ ಇರುತ್ತೆ. ಆದ್ದರಿಂದ ನಾವು ಆಗಸ್ಟ್ 26ನೇ ತಾರೀಕು ಪೂಜೆಯನ್ನು ಅಂದರೆ ಸ್ವರ್ಣಗೌರಿ ವ್ರತವನ್ನು ಆಚರಿಸಬೇಕು. ಉತ್ತಮವಾದ ಪೂಜಾ ಸಮಯ ಅಂತ ಹೇಳಿದರೆ ಬೆಳಗ್ಗೆ 6:06ರಿಂದ 8:36ವರೆಗೆ ಬೆಳಗ್ಗೆ ಪೂಜಾ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಸ್ವರ್ಣಗೌರಿ ವ್ರತವನ್ನು ಆಚರಿಸಬೇಕು. ಮಣ್ಣಿನ ಗೌರಮ್ಮನನ್ನು ತಂದಿಟ್ಟು ಅಥವಾ ಅರಿಶಿಣದ ಗೌರಮ್ಮನನ್ನು ಮಾಡಿಟ್ಟು ಅಥವಾ ಕಳಶದಲ್ಲಿ ಗೌರಮ್ಮನನ್ನು ಸ್ಥಾಪಿಸಿ ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ಬೋದು. ಈ ಪೂಜೆಯನ್ನು ವಿವಾಹಿತ ಮಹಿಳೆಯರು ತಮ್ಮ ಗಂಡನ ದೀರ್ಘಾಯುಷ್ಯ ಮತ್ತು ದಾಂಪತ್ಯ ಸುಖಕ್ಕಾಗಿ ಆಚರಿಸ್ತಾರೆ ಮತ್ತು ಕುಟುಂಬದ ಸುಖ, ಶಾಂತಿ, ಸಮೃದ್ಧಿಗಾಗಿ ಈ ವ್ರತವನ್ನು ತಪ್ಪದೇ ಆಚರಿಸ್ತಾರೆ. 16 ಎಳೆಯ ವ್ರತದ ದಾರವನ್ನು ಮಾಡಿ ನೈವೇದ್ಯವನ್ನು ಮಾಡಿಟ್ಕೊಂಡು ಸ್ವರ್ಣಗೌರಿಯನ್ನು ದೇವರ ಮನೆಯಲ್ಲಿ ಕೂರಿಸಿ ಪೂಜೆಯನ್ನು ಮಾಡಿ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ವ್ರತವನ್ನು ಆಚರಿಸ್ತಾರೆ. ಈ ದಿನ ಸಾಧ್ಯವಾದವರು ಉಪವಾಸವನ್ನು ಸಹ ಇರ್ತಾರೆ. ಪೂಜೆಯಾದ ನಂತರ ವ್ರತದ ದಾರವನ್ನು ಬಲಗೈಗೆ ಕಟ್ಕೋಬೇಕು. ಇನ್ನು ಬಾಗಿಣ ಇಡುವ ಪದ್ಧತಿ ಇರುವಂಥವರು ಗೌರಮ್ಮನಿಗೆ ಬಾಗಿಣವನ್ನು ಸಹ ಇಟ್ಟು ಪೂಜೆಯನ್ನು ಮಾಡಬೇಕು.